ಓಂ ಶಾಂತಿ. ಇಂದಿನ ದಿನಾಂಕ 5/1/2025. ಇಂದಿನ ಪುರುಷಾರ್ಥಕ್ಕಾಗಿ ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಇಂದಿನ ಸ್ವಮಾನ: ನಾನು ಆತ್ಮ ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ತಳಪಾಯವಾಗಿದ್ದೇನೆ, ಕಾಂಡವಾಗಿದ್ದೇನೆ. ಯೋಗಾಭ್ಯಾಸ: ಬೀಜರೂಪ ವೃಕ್ಷಪತಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆಯ ಜೊತೆ ಜೊತೆಯಲ್ಲಿ ನಾನು ಆತ್ಮ ಸೃಷ್ಟಿರೂಪಿ ವೃಕ್ಷದ ಬುಡದಲ್ಲಿದ್ದೇನೆ. ತಮ್ಮ ಸರ್ವ ಮನುಷ್ಯಾತ್ಮರೂಪಿ ವಂಶಾವಳಿ ರೆಂಬೆ ಕೊಂಬೆಗಳಿಗೆ ಸಕಾಶ್ ಕೊಟ್ಟು ಖುಷಿಯಾಗಿರುವಂತೆ ಮಾಡುತ್ತಿದ್ದೇನೆ. ಮನುಷ್ಯಾತ್ಮಗಳೆಂಬ ನನ್ನ ವಂಶಾವಳಿ ರೆಂಬೆ ಕೊಂಬೆಗಳಿಗೆ ಸಕಾಶನ್ನು ಕೊಟ್ಟು ಖುಷಿಯಾಗಿ ಇಡುತ್ತಿದ್ದೇನೆ. ಧಾರಣೆ: ಹದ್ದಿನಿಂದ ಹೊರಬಂದು ವಿಶ್ವಕ್ಕೆ ಸಕಾಶ್ ಕೊಡಬೇಕು. ಹದ್ದಿನಿಂದ ಹೊರಬಂದು ವಿಶ್ವಕ್ಕೆ ಸಕಾಶ್ ಕೊಡಬೇಕು. ಈ ಧಾರಣೆ ಇರಬೇಕು. ಚಿಂತನೆ: ಹದ್ದು ಯಾವುದ್ಯಾವುದು ಯಾವುದಾದರೆ ತಮ್ಮನ್ನು ಬಂಧಿಸ್ತಾ ಇದೆ, ಆ ಹದ್ದಿನ ಮಾತುಗಳು ಯಾವುದ್ಯಾವುದಿದೆ ಅದನ್ನು ತೆಗೆದು ಹಾಕುವಂತಹ ಚಿಂತನೆ ಮಾಡಬೇಕು. ಓಂ ಶಾಂತಿ.